ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. 31ನೇ ಪದ್ಯ. ಶ್ರೀ ಮನೋಹರ ಶಮಲವರ್ಜಿತ ಕಾಮಿತಪ್ರದ ಕೈರವದಳ ಶ್ಯಾಮ ಶಬಲ ಶರಣ್ಯ ಶಾಶ್ವತ ಶರ್ಕರಾಕ್ಷಸಖ ಸಾಮಸನ್ನುತ ಸಕಲ ಗುಣಗಳ ಧಾಮ ಶ್ರೀ ಜಗನ್ನಾಥ ವಿಠಲ ನೀ ಮಹಿಯೊಳವತರಿಸಿ ಸಲಹಿದ ಸಕಲ ಸುಜನರನು. ಶ್ರೀ ಮನೋಹರ ಲಕ್ಷ್ಮಿಯ ಮನಸ್ಸನ್ನು ಕದ್ದವನೇ, ಶಮಲವರ್ಜಿತ ದೋಷದಿಂದ ದೂರನಾದವನೇ, ಕಾಮಿತಪ್ರದ ಬಯಸಿದ್ದನ್ನು ಯೋಗ್ಯತೆಗೆ ಅನುಗುಣವಾಗಿ ಕೊಡುವ ಕೈರವ ದಳಶ್ಯಾಮ. ಕೈರವ ಅಂದರೆ ನೈದೆಲೆಯ ದಳದಂತೆ ಶ್ಯಾಮ, ಹೃದಯದಲ್ಲಿ ಕಪ್ಪು ಬಣ್ಣದ ರೂಪದಿಂದ ಇರುವವನಾದ ಶಬಲ ಜಗತ್ತಿನಲ್ಲಿ ಅನೇಕ ಬಣ್ಣಗಳಿಂದ ತುಂಬಿದ, ಶರಣ್ಯ ಶರಣು ಹೋಗಲು ಯೋಗ್ಯನಾದ, ಶಾಶ್ವತ ಯಾವಾಗಲೂ ಇರುವ, ಶರ್ಕರಾಕ್ಷ ಸಖ ಸೂಕ್ಷ್ಮ ಶರ್ಕರಾಕ್ಷ ಸೂಕ್ಷ್ಮ ಜ್ಞಾನಿಗಳಿಗೆ ಸಖ ಅನಿಮಿತ್ತ ಬಂಧುವಾದ, ಸಾಮಸನ್ನುತ ಸಾಮವೇದದಿಂದ ಚೆನ್ನಾಗಿ ಸ್ತೋತ್ರ ಮಾಡಿಸಿಕೊಳ್ಳಲ್ಪಡುವ, ಸಕಲ ಗುಣಧಾಮ ಎಲ್ಲ ಗುಣಗಳಿಗೆ ಆಶ್ರಯನಾದ ಶ್ರೀ ಜಗನ್ನಾಥ ವಿಠಲ ಜಗತ್ತಿಗೊಡೆಯನಾದ ವಿಠಲರೂಪಿ ಪರಮಾತ್ಮನು ಈ ಮಹಿಯೊಳವತರಿಸಿ ಭೂಮಿಯಲ್ಲಿ ಅವತಾರ ಮಾಡಿ ಸಕಲ ಸುಜನರನ್ನು ಎಲ್ಲ ಸಜ್ಜನರನ್ನು ಸಲಹಿದ ರಕ್ಷಣೆ ಮಾಡಿದನು. ಪರಮಾತ್ಮ ಹೇಗಿದ್ದಾನೆ ಅಂದರೆ ಲಕ್ಷ್ಮಿಯ ಮನಸ್ಸನ್ನು ಕದ್ದವ, ದೋಷಗಳಿಲ್ಲ ಅವನಲ್ಲಿ, ನಾವೇನು ಕೇಳ್ತೀವೋ ಅದನ್ನೆಲ್ಲ ಕೊಡ್ತಾನೆ. ಹೃದಯದ ಒಳಗೆ ಕಪ್ಪು ಬಣ್ಣದ ರೂಪದಿಂದಿದ್ದಾನೆ, ಜಗತ್ತಿನಲ್ಲಿ ಅನೇಕ ಬಣ್ಣದ ರೂಪದಿಂದಿದ್ದಾನೆ, ಯಾವಾಗಲೂ ಇದ್ದಾನೆ, ನಿತ್ಯ ಶರಣು ಹೊಂದವರಿಗೆ ಆಶ್ರಯ ಕೊಡುವವ. ಶರ್ಕರಾಕ್ಷಸಕ ಬಹಳ ಒಳ್ಳೆಯ ಶಬ್ದ. ಶರ್ಕರ ಅಂದರೆ ಸಿಹಿ, ಸಕ್ಕರೆ ಅಂತ ಅರ್ಥ. ಅಂದರೆ ಗುಣವನ್ನು ಗ್ರಹಿಸುವ ಸ್ವಭಾವವುಳ್ಳವರಿಗೆ ದೇವರು ಗೆಳೆಯನಾಗ್ತಾನೆ ಒಂದು. ಅಥವಾ ಸೂಕ್ಷ್ಮ ಜ್ಞಾನ, ಮೇಲ್ನೋಟ ಕಾಣುವ ಅರ್ಥಕ್ಕೆ ಮಾತ್ರ ತೃಪ್ತರಾಗದೆ ಸೂಕ್ಷ್ಮ ವಿಷಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಜ್ಞಾನಿಗಳಿಗೆ ಗೆಳೆಯನಾಗ್ತಾನೆ. ಅಥವಾ ಶರ್ಕರಾಕ್ಷ ಅಂತ ಒಬ್ಬ ಮುನಿ, ಅವನಿಗೆ ಗೆಳೆಯನಾದವ ಪರಮಾತ್ಮ. ಇಂಥವನು ಅನೇಕ ಬಣ್ಣದ ರೂಪದಿಂದ ಜಗತ್ತಿನ ಒಳಗಿದ್ದಾನೆ.
ಭೂಮಿಯಲ್ಲಿ ನಮಗೋಸ್ಕರ ಅವತಾರ ಮಾಡಿ ಎಲ್ಲ ಸಜ್ಜನನ್ನು ರಕ್ಷಣೆ ಮಾಡಿದ್ದಾನೆ ಅಂತ ಈ ಪದ್ಯಕ್ಕೆ ಸಂಬಂಧಪಟ್ಟ ಅಭಿಪ್ರಾಯ. ಪ್ರಶ್ನೋತ್ತರ ಗಮನಿಸುವುದು ಅಂದರೆ ಪರಮಾತ್ಮನ ಶ್ಯಾಮ ಮತ್ತು ಶಬಲ ಅನ್ನೋ ರೂಪ ಎಲ್ಲಿದೆ ಅಂದರೆ ಹೃದಯದ ಒಳಗೆ ಶ್ಯಾಮ ಅಂತ ರೂಪ ಇದೆ, ಜಗತ್ತಿನಲ್ಲಿ ಶಬಲ ಅಂತ ರೂಪ ಇದೆ. ಪರಮಾತ್ಮ ಯಾರಿಗೆ ಗೆಳೆಯಾಗಿದ್ದಾನೆ ಅಂದರೆ ಸೂಕ್ಷ್ಮ ಜ್ಞಾನಿಗಳಿಗೆ ಅವನು ಸ್ನೇಹಿತ ಆಗಿದ್ದಾನೆ. ಶ್ರೀಹರಿ ಯಾವುದರಿಂದ ಸ್ತೋತ್ರ ಮಾಡಿಸಿಕೊಳ್ಳಲ್ಪಡ್ತಾನೆ ಅಂದರೆ ಸಾಮವೇದದ ಮೂಲಕ ದೇವರು ಚೆನ್ನಾಗಿ ಸ್ತೋತ್ರ ಮಾಡಿಸಿಕೊಳ್ಳಲ್ಪಡ್ತಾನೆ. ಭೂಮಿಯಲ್ಲಿ ಯಾಕೆ ಅವತಾರ ಮಾಡ್ದ ಅಂತ ಜನರಿಗೆ ರಕ್ಷಣೆ ಮಾಡೋಕ್ಕೋಸ್ಕರ ಅವತಾರ ಮಾಡ್ದ ಅಂತ ಹೇಳ್ತಾ ಇಂದಿನ ಚಿಂತನೆ. ಕೃಷ್ಣನ ಪಾದಕರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು. ಹರೇ ನಮಃ.